ಎದೆ ಹಣತೆ ನಾಟಕ ಪ್ರದರ್ಶನ ಆಗುತ್ತೆ. ದಯವಿಟ್ಟು ಎದೆ ಹಣತೆಯ ಕಲಾವಿದರು ವೇದಿಕೆಯನ್ನು ಸಿದ್ಧಗೊಳಿಸಬೇಕು ಅಂತ ಕೋರ್ತಾ ಇದ್ದೇವೆ. ಇನ್ನೊಂದು 10ರಿಂದ 15 ನಿಮಿಷದಲ್ಲಿ ಎದೆ ಹಣತೆ ನಾಟಕ ಈ ವೇದಿಕೆಯಲ್ಲಿ ಪ್ರದರ್ಶನ ಆಗುತ್ತೆ.
ಬೇಡ ಬೇಡ ಎಂದರೂ ವಯಸ್ಸಲ್ಲದ ವಯಸ್ಸಿನಲ್ಲಿ ಮದುವೆ ಮಾಡಿದರು. ನನಗಿನ್ನೂ ಓದುವ ಬಯಕೆ. ಬುರ್ಕಾ ಹಾಕಿಕೊಂಡೇ ಕಾಲೇಜಿಗೆ ಹೋಗ್ತೀನಿ. ಓದು ನಿಲ್ಲಿಸಬೇಡಿ ಎಂದು ಗೋಗರೆದರೂ ಕೇಳಲಿಲ್ಲ. ಇನ್ನು ಎರಡನೇ BCom ಪರೀಕ್ಷೆ ಬರೆಯಬೇಕು ಎನ್ನುವಷ್ಟರಲ್ಲಿ ಮದುವೆ ಮಾಡಿದರು. ಮದುವೆಯ ಹೊಸತರಲ್ಲಿ ನನ್ನ ಗಂಡನಿಗೆ ಓದು ಮುಂದುವರಿಸುವೆ ಎಂದೆ. ಅದಕ್ಕವನು, ಚಿನ್ನ ರನ್ನ, ನಿನ್ನ ಬಿಟ್ಟು ಒಂದು ನಿಮಿಷವೂ ಇರೋದಕ್ಕಾಗಲ್ಲ ಎಂದ. ನಾನು ಅವನ ಮಾತಿಗೆ ಮರುಳಾದೆ. ನನ್ನ ಜೊತೆ ಓದುತ್ತಿದ್ದವರು ಯಾರೂ ಇನ್ನೂ ಮದುವೆಯಾಗಿಲ್ಲ. ಆದರೆ ನಾನೀಗ 5 ಮಕ್ಕಳ ತಾಯಿಯಾಗಿ ಮುದುಕಿಯಾಗಿರುವೆ. ಆದರೀಗ ನನ್ನವನಿಗೆ ನಾನು ಬೇಡವೆನಿಸಿ ಇನ್ನೊಬ್ಬಳ ಸಂಘದಲ್ಲಿದ್ದಾನೆ. ಎಷ್ಟು ಹೇಳಿದರೂ ಕೇಳುತ್ತಿಲ್ಲ. ನಾನು ನಿನಗೇನು ಕಡಿಮೆ ಮಾಡಿದ್ದೆ? ನನ್ನ ತನು ಮನ ಎಲ್ಲವನ್ನು ನಿನಗರ್ಪಿಸಿದ್ದೇನಲ್ಲ ಎಂದರೆ, ನಿನ್ನನ್ನು ನೋಡಲು ಅಸಹ್ಯವೆನಿಸುತ್ತಿದೆ, ನಿನ್ನ ಮುಖ ತೋರಿಸಬೇಡ, ನಿನ್ನ ಮುಖ ತೋರಿಸಬೇಡ ಎನ್ನುತ್ತಿದ್ದಾನೆ. ನಾನವನಿಗೆ ಕಾಮತೃಷೆಗಾಗಿ ಮಾತ್ರ ಎಂದು ನನಗರ್ಥವಾಗುವಷ್ಟರಲ್ಲಿ ಕಾಲ ಮಿಂಚಿ ಹೋಗಿತ್ತು, ಕಾಲ ಮಿಂಚಿ ಹೋಗಿತ್ತು. ಹಾ, ಯಾವುದೇ ಹೆಣ್ಣಿಗಾದರೂ ತನ್ನ ತವರು ಮನೆ ಆಸರೆಯಲ್ಲವೇ? ಇದೇ ಕಾರಣದಿಂದ ನಾನು ನನ್ನ ತವರಿಗೆ ಕಾಗದ ಬರೆದೆ. ಆದರೆ ಆದರೆ
ಮೆಹ್ರೂನ್ ತವರ ಮನೆಯಿಂದ ಪತ್ರಕ್ಕೆ ಯಾವುದೇ ಉತ್ತರ ಬರಲೇ ಇಲ್ಲ.
ಇದರಿಂದ ಮೆಹರೂನ್ ಬೇಸತ್ತಿದ್ದಳು.
ಮೆಹ್ರೂನ್ಗೆ ದೊಡ್ಡ ಆಘಾತವಾಯಿತು.
ಒಂದು ದಿನ ನಿರ್ಧರಿಸಿಯೇ ಬಿಟ್ಟಳು.
ಮೆಹ್ರೂನ್ ತನ್ನ ತವರು ಮನೆಗೆ ಹೊರಟೇ ಬಿಟ್ಟಳು. ಆದರೆ ಮುಂದೆ ನೀವೇ ನೋಡಿ.
ನೀವೇ ನೋಡಿ.
ಅಸ್ಸಲಾಮು ಅಲೈಕುಂ.
ಮೆಹರೂನ್,
ಇನಾಯ್ತಲ್ಲಿ
ಅವರು ಊರಲ್ಲಿಲ್ಲ,
ಮತ್ತೆ ಯಾರ ಜೊತೆ ಬಂದೆ?
ನಾನೊಬ್ಬಳೇ.
ಒಬ್ಬಳೇ?
ಒಬ್ಬಳೇ?
ಮೆಹರೂನ್, ಮೊದಲು ಒಳಗೆ ಬಾ. ಮಗು ಅಳುತ್ತಿದೆ, ಮಗುವಿಗೆ ಹಾಲು ಕುಡಿಸು. ಒಳಗೆ ಬಾ. ಮೆಹರೂನ್, ಮನೇಲಿ ಹೇಳ್ ಬಂದ್ಯಾ?
ಇಲ್ಲ.
ಯಾಕೆ ಯಾಕೆ ಹೇಳಿ ಬರಲಿಲ್ಲ? ನಮ್ಮ ಮಾನ ಮರ್ಯಾದೆ ಪೂರ್ತಿ ಪೂರ್ತಿ ಕಳಿಬೇಕಂತ ನೀನ್ ಸಿದ್ಧ ಆಗಿದ್ಯಾ?
ಯಾರಿಗೆ ಹೇಳಿ ಬರ್ಬೇಕಾಗಿತ್ತು? ಯಾರಿದ್ದಾರೆ ಅಲ್ಲಿ? ಅವ್ರ ಮನೆಗೆ ಬರ್ದೆ ಒಂದು ವಾರದ ಮೇಲಾಯ್ತು. ಇಂಥ ಕಡೆ ಹೋಗ್ತೀನಿ ಅಂತಾನೂ ಹೇಳೋಗಿಲ್ಲ. ನಿಮಗೆ ಕಾಗದ ಬರ್ದಿದ್ನಲ್ಲ, ನಾನು ಸತ್ತಿದ್ದೀನೋ ಬದುಕಿದ್ದೀನೋ ಅಂತ ನೀವು ಕೇಳಿಲ್ಲ.
ಅದೇ ನಿನ್ ಗಂಡ ಯಾವಳ ನರ್ಸಿಂದ ಹೋಗಿದ್ಲು ಅಂತ ಬರ್ದಿದ್ಯಲ್ಲ, ಅದು ನಾವು ನಂಬೇಕೇನು?
ನಂಬಿಕೆ ಬರದೇ ಇದ್ದರೆ ಬಂದು ವಿಚಾರಿಸ್ಬೇಕಿತ್ತು.
ಕಂಡವರಿದ್ದಾರೆ ಅವಳು ಅವರ ಸವಾಸದಲ್ಲಿದ್ದದ್ದನ್ನ.
ಕಂಡೇನ್ ಮಾಡ್ಬೇಕಾಗಿದೆ? ಕೇಳಿದ್ವಿ ಅಂತ ಇಟ್ಕೊ. ಹೌದು ನಿಜ ಅಂತಾನೆ. ನಾವೆಲ್ಲ ಏನ್ ಮಾಡೋಗಿದ್ದೀವಿ? ಮಸೀದಿಗೆ ಅರ್ಜಿ ಕೊಡೋಣ್ವೆ? ಆಗ ಹೇಳ್ತಾನೆ, ನನ್ನಿಂದ ತಪ್ಪಾಗಿದೆ, ಅವಳನ್ನೇ ಮುಸಲ್ಮಾನಳನ್ನಾಗಿ ಮಾಡ್ಕೊಂಡು ನಿಕಾ ಮಾಡ್ತೀನಿ ಅಂತಾನೆ. ಅಲ್ಲಿಗೆ ನಿನಗೆ ಒಬ್ಳು ಪರ್ಮನೆಂಟ್ ಸೌತಿ ಸಿಗ್ತಾಳೆ. ಇನ್ನೂ ಜೋರ್ ಮಾಡಿದ್ವಿ ಅಂತ ಇಟ್ಕೊ, ಈ ಮೆಹರು ನಾನು ಹೆಂಗ್ಸೇ ಬೇಡ, ತಲಾಕ್ ಕೊಡ್ತೀನಿ ಅಂತಾನೆ. ನಾವೆಲ್ಲ ಏನ್ ಮಾಡೋ ಆಗಿದ್ದೀವಿ?
ಹಾಗಾದ್ರೆ ನೀವೇನು ಮಾಡೋ ಸ್ಥಿತಿಯಲ್ಲಿಲ್ಲ ಅಲ್ವಾ? 5 ಮಕ್ಕಳ ತಂದೆಯಾಗಿ ಇಂಥ ಹರಾಮ್ಕೋರ್ ಕೆಲಸ ಮಾಡ್ತಿರೋ ಗಂಡಸಿಗೆ ನೀನ್ ಯಾಕೆ ಹೀಗೆ ಮಾಡ್ತೀಯ ಅಂತ ಕೇಳೋಕ್ಕೂ ಸಾಧ್ಯವಿಲ್ವಾ ನಿಮ್ಗೆ?
ಮೆಹರೂನ್, ಸಾಕು ಮಗಳೇ, ಸಾಕು.
ಹೌದಮ್ಮ, ನನ್ಗೂ ಸಾಕಾಗಿ ಹೋಗಿದೆ. ಮೊದ್ಮೊದ್ಲು ಜನ ಗುಸುಗುಸು ಅಂತ ಅವ್ರ ಬಗ್ಗೆ ಮಾತಾಡ್ಕೊಳ್ತಿದ್ರು. ಈಗ ರಾಜ ಆರೋಷವಾಗಿ ಅವಳ ಮನೆಗೆ ಹೋಗಿ ಬರ್ತಿದ್ದಾರೆ. ಮೊನ್ನೆ ಅವಳಿಗೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಗಿದ್ರು, ಅದನ್ನ ಇವರೇ ಕ್ಯಾನ್ಸಲ್ ಮಾಡಿಸ್ಕೊಂಡು ಬಂದಿದ್ದಾರೆ. ಈಗಂತೂ ಅವಳ ಜೊತೆಲೇ ಇರ್ತಾರೆ. ಅಮ್ಮ, ನಾನಿದನ್ನೆಲ್ಲ ಎಷ್ಟು ದಿನ ಅಂತ ಸಹಿಸ್ಲಿ? ಹೇಗೆ ಜೀವಿಸ್ಲಿ ಅಮ್ಮ, ಹೇಗೆ ಜೀವಿಸ್ಲಿ?
ಮೆಹರೂನ್, ಸಹನೆ ತಂದ್ಕೋ ಮಗಳೇ. ಅವನನ್ನ ಪ್ರೀತಿಯಿಂದ ಸರಿದಾರಿಗೆ ತರಬೇಕು.
ಪ್ರೀತಿ ಪ್ರೀತಿ ಅಮ್ಮ, ಆ ಮಾತು ಬೇರೆ, ಜೀವನನೇ ಬೇರೆ. ನನಗೂ ಮನಸ್ಸು ಅನ್ನೋದಿಲ್ವೇ? ನನಗೂ ಭಾವನೆಗಳಿಲ್ವೇ? ನನ್ನನ್ನು ತೊರೆದು ಇನ್ನೊಬ್ಬ ಹೆಂಗಸಿನ ಹಿಂದೆ ಹೋಗಿರುವ ಗಂಡನನ್ನ ನನ್ನ ಗಂಡ ಅಂತ ಗೌರವಿಸೋದು ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಅವನನ್ನ ನೋಡಿದ್ರೆ ಸಾಕು, ಮೈಯೆಲ್ಲ ಉರಿಯುತ್ತೆ. ಇನ್ನು ಪ್ರೀತಿಸೋ ಮಾತು ದೂರವೇ ಸರಿ. ಅಮ್ಮ, ತಲಾಕ್ ತಲಾಕ್ ಅವರು ಕೊಡೋದಲ್ಲ, ನಾನೇ ತಗೋತೀನಿ. ನಾನಿನ್ನು ಆ ಮನೆಗೆ ಹೋಗೋದಿಲ್ಲ.
ಮೆಹರ್, ನಿಂದು ಹತ್ಯೆ ಆಯ್ತು. ಏನೋ ಗಂಡ್ಸು ಕೊಚ್ಚೆ ತುಳಿದಿದ್ದಾನೆ, ನೀರಿರೋ ಕಡೆ ಕಾಲ್ ತೊಳ್ಕೊಂಡು ಒಳಗ್ ಬರ್ತಾನೆ. ಅವನಿಗೆ ಯಾವುದೇ ರೀತಿ ಕಳಂಕನೂ ಇಲ್ಲ. ಅಲ್ಲ, ನಮ್ಮ ಎದುರುಗಡೆನೆ ಇಷ್ಟು ಬಾಯಿ ಕೊಡೋಳು ನೀನು, ಇನ್ನು ಅವನ ಎದುರುಗಡೆ ಇನ್ನೆಷ್ಟು ಬಾಯಿ ಮಾಡಿರ್ಬಾರ್ದು. ಅದಕ್ಕೆ ಅವನು ರೋಸ್ ಹೋಗಿದ್ದಾನೆ.
ವಾದ ವಾದ ಚೆನ್ನಾಗಿ ಮಾಡ್ತೀಯಣ್ಣ. ಆ ದೇವರು ನಿನ್ನನ್ನ ಚೆನ್ನಾಗಿಟ್ಟಿರ್ಲಿ.
ನಾನೇ ಕೆಟ್ಟವಳು ನಿಜ. ನಿನ್ನ ಕೆಟ್ಟತನ ಏನು ಅಂತ ನನಗೀಗ ಅರ್ಥ ಆಯಿತು. ಬುರ್ಕಾ ಬಿಟ್ಟು ಹೊರಗೆ ಬರಲಿಲ್ಲ ನಾನು. ಬುರ್ಕಾ ಹಾಕಿ ತಲೆ ಮೇಲಿನ ಸೆರಗು ಜಾರದಾಗೆ ಬೆಳೆಸಿದ್ರಲ್ಲ ನೀವು ನನ್ನನ್ನ. ಈಗ ಈ ಬುರ್ಕಾ ತೆಗೆದ್ರೆ ಬೆತ್ತಲೆ ನಿಂತಂಗಾಗ್ತದೆ. ಜೊತೆಗೆ ಆ ಅಲ್ಲಾಹುವಿನ ಭಯವನ್ನು ತುಂಬಿದ್ರಿ. ಹೌದು, ನಾನು ಅವರ ತಾಳಕ್ಕೆ ಕುಣಿಲಿಲ್ಲ. ಅವರ ತಾಳಕ್ಕೆ ಕುಣಿಯೋ ಹೆಂಗಸು ಸಿಕ್ಕಾಳೆ ಹೋಗ್ಯಾರೆ. ಈಗ ನಾನು ನಿಮಗೆ ಭಾರ ಆಗಿದ್ದೀನಿ ಅಲ್ವಾ? ಅದಕ್ಕೆ ಸಹಿಸ್ಕೊ ಅಂತೀರಾ? ಆದ್ರದೀಗ ಸಾಧ್ಯವಿಲ್ಲ. ಈ ಜೀವಂತ ನರ್ಕದಲ್ಲಿ ಬೇಯೋದ್ಕಿಂತ ನನ್ನ ಮಕ್ಕಳ ಜೊತೆ ಎಲ್ಲಾದರೂ ಕೂಲಿ ಮಾಡಿಕೊಂಡು ಹೊಟ್ಟೆ ಹುರ್ಕೊಳ್ತೀನಿ. ನಾನು ನಿಮಗೆ ಭಾರ ಆಗೋದಿಲ್ಲ, ಭಾರ ಆಗೋದಿಲ್ಲ.
ಮೆಹರೂನ್, ವಿಚಿತ್ರವಾಗಿ ಮಾತಾಡಬೇಡ ಮಗಳೇ. ಬಳ್ಳಿಗೆ ತಾಯಿ ಬಾರನಾ?
ಹಮೀಜಾನ್, ಇವಳನ್ನ ಒಳಗೆ ಕರ್ಕೊಂಡೋಗಿ ತಿಂಡಿ ಕೊಡಿ. ಇವಳಿಗೆ ಗಂಡನ ಮನೆಗೆ ಬಿಟ್ಟು ಬರೋಕ್ಕೆ ಟ್ಯಾಕ್ಸಿ ವ್ಯವಸ್ಥೆ ಮಾಡ್ತೀನಿ. ಇವಳು ಹೇಳ್ದಂಗೆಲ್ಲ ಕುಣಿಯಕ್ಕಾಗಲ್ಲ.
ನಾನಿಲ್ಲಿ ಒಂದು ಹನಿ ನೀರನ್ನು ಕುಡಿಯೋದಿಲ್ಲ, ನನ್ನ ಗಂಡನ ಮನೆಗೂ ಬರೋದಿಲ್ಲ. ಹಾಗೇನಾದರೂ ಜುಲ್ಮೆ ಮಾಡಿ ಕರ್ಕೊಂಡು ಹೋದ್ರಿ ಅಂದ್ರೆ ಬೆಂಕಿ ಹಚ್ಕೊಂಡು ನಾನಿಲ್ಲಿ ಸಾಯ್ತೀನಿ.
ಮೆಹರೂನ್.
ಮೆಹರ್, ಅದೇ ಆಯ್ತು ನಿಂದು.
ಸಾಯೋರ್ ಯಾರು ಏಕೊಂದ್ ಸಾಯಲ್ಲ. ನೀ ಇಲ್ಲಿಗೆ ಬರೋ ಮೊದ್ಲೇನೆ ಆ ಕೆಲಸ ಮಾಡ್ಬೇಕಾಗಿತ್ತು. ಯಾವ ಮನೆಯಿಂದ ನಿನ್ನ ಢೋಲಿ ಹೋಗಿತ್ತೋ ಅದೇ ಮನೆಯಿಂದ ನಿನ್ನ ಢೋಲ ಬರ್ಬೇಕು. ಅದೇ ಅದೇ ಮಾನವಂತ ಹೆಣ್ಣಿನ ಲಕ್ಷಣ ಐತಿ. ಇನ್ನು ನಿನಗೆ ಹೈಸ್ಕೂಲ್ ಓದೋ ಮಗಳಿದ್ದಾಳ. ಬಾರಿಸುವಾಗಿ ಮಾತಾಡ್ಬೇಡ, ಒಳಗೊಂಡು ನಿನಗೆ ಗಂಡನ ಮನೆಗೆ ಬಿಟ್ಟು ಬರಕ್ಕೆ ಟ್ಯಾಕ್ಸಿ ವ್ಯವಸ್ಥೆ ಮಾಡ್ತೀನಿ.
ಹೆಣ್ಣಿಗೆ ತವರು ಮನೆನೇ ಆಸರೆ ಅಲ್ಲವೇ? ಮೆಹ್ರೂನ್ ವಿಚಾರದಲ್ಲಿ ಸುಳ್ಳಾಗೋಯಿತು.
ಹೌದು, ಅವಳ ನಿರೀಕ್ಷೆಗಳೆಲ್ಲ ಹುಸಿಯಾಗಿದ್ದವು.
ಭಾರವಾದ ಹೃದಯದಿಂದ ಅಣ್ಣಂದಿರ ಜೊತೆಗೆ ಗಂಡನ ಮನೆ ದಾರಿ ಹಿಡಿದಳು.
ಗಂಡನ ಮನೆಯಲ್ಲಿಯೂ ಸಹ ಯಾವುದೇ ರೀತಿಯ ಸಹಕಾರ ಮೆಹರೂನ್ಗೆ ದೊರೆಯಲಿಲ್ಲ. ಅವರ ಅಣ್ಣಂದಿರ ಮೂಲಕವೂ ಸಹ ಯಾವುದೇ ರೀತಿಯ ಸಹಕಾರ ದೊರೆಯಲಿಲ್ಲ.
ಮೆಹರೂನ್ ತವರು ಮನೆಯವರು ಹೊಟ್ಟೆ ತುಂಬ ಊಟ ಮಾಡಿ ಗಂಡನ ತಪ್ಪಿನ ಬಗ್ಗೆ ಒಂದೂ ಮಾತನಾಡದೆ ಹೊರಟು ಹೋದರು. ಆದರೆ ಮುಂದೆ ನೀವೇ ನೋಡಿ.
ಹಾಂ ಹಾಂ, ಹೋಗಿ ಬನ್ನಿ, ಹುಷಾರು. ಸಲ್ಮಾ, ಸಲ್ಮಾ, ಅವರೆಲ್ಲ ಯಾಕೆ ಬಂದಿದ್ರು? ನಿನ್ನ ಅಮ್ಮಿ ಏನಾದರೂ?
ಇಲ್ಲ ಅಬ್ಬ, ಅವರಾಗೆ ಬಂದಿದ್ರು.
ಹಾಂ, ಹಾಗೇನಾದ್ರೂ ನಿನ್ನ ಅಮ್ಮಿನೇ ಪಂಚಾಯತಿಗೆ ಬರಕ್ ಹೇಳಿದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ. ನಿನ್ನಮ್ಮಿ ಅವಳ ತಲೆ ಮೇಲೆ ಅವಳೇ ಚಪ್ಪಡಿ ಕಲ್ಲ ಕಣಂಗೆ ಒಂದೇ ಬಾರಿಗೆ ತಲಾಕ್ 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 ಅಂತ ಕೂಗ್ ಹೇಳ್ತೀನಿ, ತಿಳಿತೇನೋ?
ಅಬ್ಬ, ಹಾಗೇನಿಲ್ಲ ಅಬ್ಬ.
ಸಲ್ಮಾ, ಸುಮ್ಮನೆ, ಅವ್ರ ಜೊತೆ ಮಾತಾಡೋದು ವ್ಯರ್ಥ ಅಷ್ಟೇ.
ಮಾತಾಡ್ಬೇಡ ನೀನು. ಅಲ್ಲ, ಸುಮ್ಮನೆ ಎಣ ಥರ ಬಿತ್ಕೊಂಡಿರ್ತೀಯ. ನಿನ್ನಿಂದ ಯಾವ ಸುಖ ಪಡ್ಕೊಂಡಿದ್ದೀನಿ ನಾನು? ನನ್ನ ಸುಖಕ್ಕೆ ಬೇಕಾದವನ್ನ ನಾ ಕಂಡ್ಕೊಂಡಿದ್ದೀನಿ. ಯಾರು ತಡಿತಾರೋ ನಾನು ನೋಡ್ತೀನಿ. ನಿಮ್ಮ ಅಣ್ಣಂದ್ರು ಸಹ ಥೂ, ನಿನ್ ಮುಖ ನೋಡಕ್ಕೆ ಅಸಹ್ಯವಾಗ್ತಿದೆ. ಇಲ್ಲೊಂದು ನಿಮಿಷನೂ ಇರೋದಿಲ್ಲ ನಾನು. ಸಲ್ಮಾ, ನಾನು ಇನ್ನು ಹೋಗ್ತೀನಿ.
ಅಬ್ಬ ಅಬ್ಬ, ನಿಲ್ಲಿ ಅಬ್ಬ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ಯಾವಾಗ ಬರ್ತೀರಾ?
ವಾರನೋ ತಿಂಗಳು. ಸಲ್ಮಾ, ಸುಮ್ಮನೆ ಒಳಗಡೆ ಬಾ, ಕರಿಬೇಡ ಅವರನ್ನ.
ಅಮ್ಮಿ.
ಸಲ್ಮಾ, ಹೆಣ್ಣಿಗೆ ತವರು ಮನೆ ಅಂದರೆ ಎಲ್ಲಿಲ್ಲದ ಪ್ರೀತಿ. ಅವರಿದ್ದಾರೆ ಎಂಬ ಧೈರ್ಯ ನಮಗೆ. ಏನ್ ತಿಳಿದಿದ್ದೀರಿ ನೀವು? ನನ್ನ ಅಣ್ಣಂದಿರು ಶೇರೆ ಬಬ್ಬರ್ನಂತಿದ್ದಾರೆ. ನೀವು ಹೀಗೆ ಮಾಡ್ತಿದ್ರೆ ನಿಮ್ಮನ್ನ ಕೊಚ್ಚಿ ಬಿಸಾಕ್ತಾರೆ. ಹುಷಾರ್ ಹುಷಾರ್ ಎಂದು ಹೇಳುತ್ತಿದ್ದೆ. ಆದರೆ ಅದೆಲ್ಲ ಸುಳ್ಳು ಸುಳ್ಳು ಅನಿಸ್ತಾ ಇದೆ. ಗಂಡನದ ತಪ್ಪು ಎಂದು ಒಂದು ಮಾತನಾಡದೆ ಹೊರಟು ಹೋದರು. ಸಲ್ಮಾ, ನನಗಿನ್ನೆಲ್ಲಿಯ ಅಣ್ಣಂದಿರು, ಇನ್ನೆಲ್ಲಿಯ ತವರು?
ಅಮ್ಮಿ, ಚಿಂತಿಸಬೇಡಿ, ನಿಮಗೆ ನಾವಿದ್ದೀವಲ್ವಾ?
ಸಲ್ಮಾ, ನಿನ್ನನ್ನ ಮಗಳು ಅನ್ಬೇಕೋ ಗೆಳತಿ ಅನ್ಬೇಕೋ ತಿಳಿತಿಲ್ಲ. ನಿನಗೋ 16ರ ಹರೆಯ, ನಾನು 36ರ ಮುದುಕಿ. ಸರಿ, ಒಳಗಡೆ ಹೋಗಿ ಓದ್ಕೋ ಹೋಗು. ನಾನು ಯಾರಿಗಾಗಿ ಬದುಕಿರ್ಬೇಕು? ನಾನಿನ್ನು ಯಾತಕ್ಕಾಗಿ ಬದುಕಿರ್ಬೇಕು? ತನ್ನ ವಂಶದ ಕುಡಿಗಳನ್ನು ಹೊತ್ತ ನನ್ನ ಈ ಬಸಿರನ್ನೇ ಅವಮಾನಿಸಿದಾಗ ನಾನು ಎಚ್ಚೆತ್ತುಕೊಳ್ಳಬೇಕಾಗಿತ್ತು. ನನ್ನ ದೇಹಕ್ಕೂ ತನ್ನ ಮನದನ್ನೆಯ ದೇಹಕ್ಕೂ ಹೋಲಿಸಿ ನನ್ನ ದೇಹ ಮನಸ್ಸಿಗೂ ಅವಮಾನ ಮಾಡಿದ. ನನಗ್ಯಾಕೋ ನಾನಿಂದು ಏಕಾಂಗಿ ಎನಿಸುತ್ತಿದೆ. ನನಗ್ಯಾಕೋ ನಾನಿಂದು ಏಕಾಂಗಿ ಎನಿಸುತ್ತಿದೆ. ನನ್ನ ಬದುಕೆಲ್ಲ ಕತ್ತಲಾಗಿ ಹೋಗಿದೆ. ನನ್ನೆದೆಯ ಹಣತೆ ಜ್ಯೋತಿಯಾಗಿ ಬೆಂಕಿಯಾಗಿ ನನ್ನನ್ನು ಸುಡುತ್ತಿದೆ. ಈ ನೋವು ಸಂಕಟವನ್ನು ನಾನಿನ್ನು ಸಹಿಸಲಾರೆ, ಸಹಿಸಲಾರೆ. ಹೌದು, ಪ್ರತಿ ಕ್ಷಣ ಪ್ರತಿ ಸಲ ಸಾಯುವುದಕ್ಕಿಂತ ಒಮ್ಮೆಲೆ ಸಾಯುವುದು ಮೇಲು. ಹೌದು, ಇದೇ ಸರಿಯಾದ ದಾರಿ. ಕೊನೆಯ ಬಾರಿಗೆ ನನ್ನ ಮಕ್ಕಳನ್ನು ಕಣ್ತುಂಬಿಕೊಳ್ಳುತ್ತೇನೆ. ಹಾಯಾಗಿ ಮಲಗಿ ಮಕ್ಕಳೇ, ನಿನ್ನಮ್ಮಿಯನ್ನ ಕ್ಷಮಿಸಿ. ಗಾಢವಾದ ನಿದ್ರೆ ನಿಮ್ಮನ್ನಾವರಿಸಲಿ. ನಿನ್ನಮ್ಮಿ ಇನ್ನೆಂದೂ ಬಾರದ ಲೋಕಕ್ಕೆ ಹೋಗುತ್ತಿದ್ದಾಳೆ. ನಿನ್ನಮ್ಮಿಯನ್ನ ಕ್ಷಮಿಸಿ ಮಕ್ಕಳೇ, ಕ್ಷಮಿಸಿ.
ಅಮ್ಮಿ, ಅಮ್ಮಿ, ಬಚ್ಚಿ ರೋ ರಹಿ ಹೈ. ಏನ್ ಮಾಡ್ತಾ ಇದೀಯಾ? ಅಮ್ಮಿ, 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 ಏನ್ ಮಾಡ್ತಾ ಇದ್ದೀರಾ? ಅಮ್ಮಿ, ಏನ್ ಮಾಡ್ತಾ ಇದ್ದೀರಾ?
ಸಲ್ಮಾ, ನನ್ನನ್ನು ಬಿಡು, ನಾನಿವತ್ತು ಸಾಯ್ಲೇಬೇಕು.
ಅಮ್ಮಿ ಬೇಡ ಅಮ್ಮಿ, ನಮ್ಮನ್ನು ತಬ್ಬಲಿ ಮಾಡಬೇಡಿ. ನನ್ನನ್ನೊಮ್ಮೆ ನೋಡಿ, ಈ ಅಳುತ್ತಿರುವ ಮಗುವನ್ನು ನೋಡಿ.
ಸಲ್ಮಾ, ನಾನು ಯಾರಿಗಾಗಿ ಬದುಕಿರ್ಲಿ, ಬಿಡು.
ಅಮ್ಮಿ, ಅವರಿಗಾಗಿ ಅಲ್ಲ, ನಮಗಾಗಿ, ನಿಮ್ಮ ಮಕ್ಕಳಿಗಾಗಿ ಬದುಕಿ. ಬೇಡಿ ಅಮ್ಮಿ, ಸಾಯಬೇಡಿ ಅಮ್ಮಿ, ನಮ್ಮನ್ನು ತಬ್ಬಲಿಯನ್ನಾಗಿ ಮಾಡಬೇಡಿ.
ಸಲ್ಮಾ, ಸಲ್ಮಾ, ನಾನೆಂತ ಕೆಲಸ ಮಾಡ್ತಿದ್ದೆ. ನನ್ನನ್ನು ಕ್ಷಮಿಸು ಸಲ್ಮಾ, ಕ್ಷಮಿಸು. ಬಾ ಕಂದ, ಬಾ, ಅಳುವುದನ್ನು ನಿಲ್ಲಿಸು. ನಾನು ನಿನ್ನನ್ನು ಬಿಟ್ಟು ಸಾಯುವ ಯೋಚನೆ ಮಾಡಿದ್ದೆ, ನಿಮ್ಮನ್ನೆಲ್ಲ ತಬ್ಬಲಿಯನ್ನಾಗಿ ಮಾಡುವ ಯೋಚನೆ ಮಾಡಿದ್ದೆ. ನನ್ನ ಬುದ್ಧಿಗೆ ಮಂಕು ಹಿಡಿದಿತ್ತು, ಅದೀಗ ನಿಮ್ಮಿಂದಾಗಿ ಕಳೆಯಿತು. ಹೌದು ಕಂದ, ನಾನೀಗ ನಿಮ್ಗಾಗಿ ಬದುಕುತ್ತೇನೆ, ನಿಮ್ಗಾಗಿ ಬದುಕುತ್ತೇನೆ. ಬಾ ಕಂದ, ಎದೆ ಹಾಲನ್ನ ಕುಡಿದು ಹೊಟ್ಟೆ ತುಂಬಿಸ್ಕೊ. ಹಾ, ಈಗ ನನ್ನೆದೆಯ ಹಣತೆ ಜ್ಯೋತಿಯಾಗಿ ಬೆಳಗುತ್ತಿದೆ. ನಿಮ್ಮಿಂದಾಗಿ ಜ್ಯೋತಿಯಾಗಿ ಬೆಳಗುತ್ತಿದೆ, ಜ್ಯೋತಿಯಾಗಿ ಬೆಳಗುತ್ತಿದೆ.
ನಾನು ಫಸ್ಟ್ ಇಯರ್ BA ಓದ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಪಾತ್ರದ ಹೆಸರು ನಿರೂಪಕಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪವನ್ ಕುಮಾರ್ ಅಂತ. ಫೈನಲ್ ಇಯರ್ BSc ಮಾಡ್ತಿದ್ದೀನಿ. ನಾನು ಮಾಡಿದ ಪಾತ್ರದ ಹೆಸರು ಇನಾಯತ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಉಲ್ಲೇಖ. ನನ್ನ ಪಾತ್ರದ ಹೆಸರು ಮೆಹರೂನ್ನ ತಾಯಿ. Final year BSc, GFGC college.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Abhishek, BCom second year, government first grade college, Bapujinagar, Shivamogga. ನಾನು ಬಂದ್ಬಿಟ್ಟು ಮೆಹರೂನ್ ನನ್ನ ಅಣ್ಣ ಅಮಾನ್ ಕ್ಯಾರೆಕ್ಟ್ರ್ ಮಾಡಿದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲತಾ BR. ನಾನು ಭಾಗವಹಿಸಿದ ಪಾತ್ರ ನಿರೂಪಕಿ. ನಾನು ಫೈನಲ್ ಇಯರ್ BSc ಓದುತ್ತಿದ್ದೇನೆ, GFGC Shivamogga.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದೀಪಿಕಾ HV, final year BSc. ನನ್ನ ಪಾತ್ರದ ಹೆಸರು ಸಲ್ಮಾ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಶವಂತ್. ನಾನು ಫಸ್ಟ್ ಇಯರ್ BCom ಓದ್ತಾ ಇದ್ದೀನಿ. ನಾನು ಮಾಡಿದ ಪಾತ್ರ ಮೆಹರೂನ್ ಅಣ್ಣ ಅಮಾನ್. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Afsana, third year BSc, GFGC Bapujinagar ಕಾಲೇಜಿಂದ. ಈ ನಾಟಕದಲ್ಲಿ ನನ್ನ ಪಾತ್ರ ಮೆಹರುಂದು.
ನಾಟಕ ಎದೆಯ ಹಣತೆ, ರಂಗರೂಪ ಡಾಕ್ಟರ್ ಅಣ್ಣಪ್ಪ ಮಳ್ಳಿಮಠ್, ಸಹ ನಿರ್ದೇಶಕರು ಗಣೇಶ್ ಕೆಂಚನಾಲ್, ಶಿವಮೊಗ್ಗ. ಈ ನಾಟಕದ ಒಂದು ಪಾತ್ರ ಅಂದರೆ ಸಂಗೀತ. ಅದನ್ನು ನಿರ್ವಹಿಸ್ಕೊಟ್ಟವರು ಪರಶುರಾಮ್ ಸರ್. ಅವರಿಗೂ ತುಂಬು ಹೃದಯದ ಧನ್ಯವಾದಗಳು. ಗಣೇಶ್ ಕಂಚನಾಲ್ ಸರ್ ಎಲ್ಲಿದ್ರು ವೇದಿಕೆ ಮೇಲೆ ಬನ್ನಿ ಪ್ಲೀಸ್.
ನಾಟಕವನ್ನು ವೀಕ್ಷಣೆ ಮಾಡಿದಂಥ ಪ್ರತಿಯೊಬ್ಬರಿಗೂ ಈಗೊಂದು ಗ್ರೂಪ್ ಫೋಟೋಗೆ ಎಲ್ಲರೂ ಸಹಕರಿಸಬೇಕಂತ ಕೋರ್ತಾ ಇದ್ದೇನೆ. ಮೊದಲ ದಿನ ಇವತ್ತು ಕಾಲೇಜು ರಂಗ ಕಾರ್ಯಕ್ರಮಗಳು ಇವತ್ತು ಮುಕ್ತಾಯ ಆಗ್ತಾ ಇದೆ. ಒಟ್ಟು 3 ಏನು ಟೆಂಟ್ ಇದೆ, ಕ್ಯಾಂಪ್ ಇದೆ, ಅಲ್ಲಿನ ನಿವಾಸಿಗಳಿಗೆ ಭಾಸ ಮಹಾಕವಿಯ ಮಧ್ಯಮ ವ್ಯಾಯೋಗ ನಾಟಕವನ್ನು ಕಲಿಸ್ತಾ ಇದ್ವಿ. ಮಂಜುನಾಥ್ ಅವರು ಅದನ್ನು ನಿರ್ದೇಶನ ಮಾಡಿದ್ದಾರೆ. ಹೀಗಾಗಿ ಒಂದು ನಾಟಕವನ್ನು ವಚನ ಆಧಾರಿತಂಥ ಆನು ಒಲಿದಂತೆ ಹಾಡುವೆ ನಾಟಕವನ್ನು ಗಂಗಮ್ಮ ಅವರು ನಿರ್ದೇಶನ ಮಾಡಿದ್ದಾರೆ. ಅದನ್ನು ಶಿಕ್ಷಕರು ಅಭಿನಯಿಸ್ತಾರೆ. ಹೀಗಾಗಿ.